ಒಳ್ಳ ನಮ್ಮ ಕೆಲಸ ಇಲ್ಲದೆ ಬಡ ಕೆಲಸ ಮುಂದುವರ್ಸ್ಕೊಂಡೋಗಿ ಇನ್ನೂ ಮಾಡೋಣ ಇನ್ನು ಮಾಡೋಣ ನಮ್ಮ ಕರ್ತವ್ಯ ನಾವು ಮಾಡ್ಕೊಂಡೋಗಣ್ಣ ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿ ಬಂದಿರೋದು ನನಗೆ ಬಹಳ ಖುಷಿ ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದೇನು ಜಮೀನು ತೋಟ ಸ್ವಾಮಿ ಕೋತ ಏನು ಹೋಗೋದಿಲ್ಲ ಚೌಡೇಶ್ವರಪ್ಪನ ಬಾರಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ಯಾವ ತಪ್ಪು ಮಾಡಿಲ್ಲ ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ ಇದನ್ನು ಎರಡ್ ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ ಆದರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ ಇವತ್ತಿಗೆ ಉತ್ತರ ಕೊಟ್ಟಿಲ್ಲ ಎಲ್ಲ ಸರ್ವೇನು ಸರ್ ಬಂದ್ರಪ್ಪ ಮಾಡಿ ನಾಲ್ಕು ನೋಡಿ ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ ರಮೇಶ್ ಕುಮಾರ್ ಸರ್ಕಾರ ಜಮೀನು ತಗೊಂಡಿಲ್ಲ ಅರ್ಜಿದಾರರಿಗೆ ಅರ್ಜಿ ದೇವರು ಒಳ್ಳೇದು ಮಾಡಲಿ ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಿ ಅಂತಲೇ ಹೇಳ್ತೇನೆ ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದ್ದು ಟ್ರೈನ್ ಬಂದಿದೆ ಸಿನಿಮಾ ಸೋಮವಾರಿಂದ ಆಚೆ ಸಿನಿಮಾದಂತ